ನನ್ನ ಮಗ ಈ ರೀತಿ ಆಗಕ್ಕೂ ನೀನೇ ಅಲ್ವೇನೆ ಕಾರಣ? ಆಕ್ಸಿಡೆಂಟ್ ಆಗಿದ್ ಕೂಡ ನಿನ್ನಿಂದಾನೆ.
ಅತ್ತೆ, ಯಾಕೆ ಈ ರೀತಿ ಎಲ್ಲ ಮಾತಾಡ್ತಿದ್ದೀರಾ? ನಿಜವಾಗ್ಲೂ ನಾನೇನು ಮಾಡಿಲ್ಲ.
ಸಾಕು, ಬಾಯಿ ಮುಚ್ಚೆ. ನನ್ನ ಮಗಂಗೇನಾದ್ರೂ ಆಗ್ಲಿ, ಆಗ ನಿನಗಿದೆ. ನಿನಗಿಂತ ಆ ಬೀದಿ ನಾಯಿನ ಎಷ್ಟೋ ವಾಸಿ. ಒಂಚೂರು ಪ್ರೀತಿ ತೋರ್ಸಿದ್ರೆ ಸಾಕು, ನಿಯತ್ತಿಂದಿರುತ್ತೆ. ಆದ್ರೆ ನನ್ನ ಮಗ ನಿನಗೆ ಎಷ್ಟೆಲ್ಲ ಪ್ರೀತಿ ತೋರಿಸ್ತಾ, ಆ ಕೃತಜ್ಞತೆನೇ ಇಲ್ವಲ್ಲ ನಿನಗೆ? ನಾಯಿಗಿಂತ ಕೀಳು ಕಣೆ ನೀನು.
ನನ್ ಪಲ್ಲವಿ ಅವ್ರು ಏನ್ ಮಾಡ್ತಾರೆ ಅಂತ ನೀನ್ ಇವ್ರ ಮೇಲೆ ಹಿಕ್ಕುಗಾಗ್ತಿದ್ಯಾ? ಇನ್ನೊಂದ್ಸಲ ನನ್ ಪಲ್ಲವಿ ಅವ್ರ ಮೇಲೆ ವಾಯ್ಸ್ ರೇಸ್ ಮಾಡಿ ಮಾತಾಡಿದ್ರೆ ನಾನ್ ಸುಮ್ನೆ ಇರಲ್ಲ.